ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ hanur rajakumara. ನಮ್ಮ ಶಂಕರಪ್ಪನವರ ನಿವಾಸದಲ್ಲಿ ಎಷ್ಟು ಮಕ್ಕಳುಗಳು ತಂದಿದ್ದಾರೆ ನೋಡಿ. ಅವರ ಕೊಡುವ ಆ, ಗಿಡಮೂಲಿಕೆ ಔಷಧದ ಮುಖಾಂತರ ಆ, ಕೆಲವು ಮಕ್ಕಳುಗಳು ಎಷ್ಟು ತಗೊಂಡ್ ಬಂದು ಅವರ ಹತ್ರ ಆಶೀರ್ವಾದ ಪಡ್ಕೊಂಡು ಹಾಗೆ ಆ, ಮಲೆ ಮಹದೇಶ್ವರ ಸ್ವಾಮಿಯಾದ ಆ, ಬೆಳ್ಳಿ ತೇರಿ ಎಳ್ಸಿ ಮಕ್ಕಳೆತ್ಕೊಂಡು ಹೋಗ್ತಾ ಇದ್ದಾರೆ. ಆ, ನಿಜಕ್ಕೂ ನಮ್ಮ ಕ್ಷೇತ್ರದಲ್ಲಿ ಆ, ನಮ್ಮ ಬೆಟ್ಟದ ಶಂಕ್ರಪ್ಪನವರು ಆ, ನಮ್ಮ ಕ್ಷೇತ್ರಕ್ಕೆ ಆ, ಹೆಮ್ಮೆ ಅಂತ ಅದ್ಭುತ ಕೆಲಸ ಮಾಡ್ತಾ ಇದ್ದೀರಾ.
ಆಯ್ತಾ? ಇಲ್ಲಿ ಬಂದು ಮಕ್ಳು ಪಟ್ಕೊಂಡು ಹೋಗ್ತಾರೆ. ಆ ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ಐದು ವರ್ಷದಿಂದ ಮಗು ಆಯ್ತಾ?
ಇದು ಹಿಂಗೆ ಮುಂದುವರ್ಸಿ ಶಂಕರಪ್ಪನವರೇ, ನಿಮ್ಗೆ ಒಳ್ಳೇದಾಗ್ಲಿ.
ಏನ್ ಮಗು ಆಗತ್ತೆ ಅಂತ ಹೇಳಿದ್ದೆ?
ಮಲೆ ಮಹದೇಶ್ವರ ಸ್ವಾಮಿ ನಿಮ್ ಬೆನ್ನಿಂದ ಸದಾ ಕಾಪಾಡ್ಲಿ.
ಗಂಡು ಮಗು ಅಲ್ಲಪ್ಪ, ಗಂಡು ಮಗು ಆಗತ್ತೆ ಅಂತ ಹೇಳಿದ್ರಿ. ಚಾಮರಾಜನಗರ ಒಳ್ಳೇದಾಗ್ಲಿ. ಎಷ್ಟು ವರ್ಷ ಮಕ್ಳಿರ್ಲಿಲ್ಲ ನೋಡಿ ಸ್ನೇಹಿತರೆ? ಎಂಟು ವರ್ಷ, ಒಂದ್ ವರ್ಷ ಎರಡು ವರ್ಷ ಅಲ್ಲ, ಎಂಟು ವರ್ಷ ಮಕ್ಳಿಲ್ದೇ ಇದ್ದವ್ರು ಮಗು ಆಗೈತೆ. ನಮ್ಮ ತಾಲ್ವಾಡಿ, ಚಾಮರಾಜನಗರ. ಶಿವಮೊಗ್ಗ, ಶಿವಮೊಗ್ಗ ತಾನೆ? ಎಷ್ಟು ವರ್ಷ ಮಕ್ಳಿರ್ಲಿಲ್ಲ? ಹತ್ತು ವರ್ಷ. ಏನ್ ಮಗು ಆಗತ್ತೆ ಅಂತ ಹೇಳಿದ್ದೆ? ಆ ಗಂಡು ಮಗು.
ಗಂಡು ಮಗು.
ನೀಟಾಗಿ ಇಟ್ಕೊಳ್ಳಿ. ಆ ಗಂಡು ಮಗು ಆಗತ್ತೆ, ಗಂಡು ಮಗುನ ಆಗಿದೆ. ಅವ ಯಾವೂರು? ಸಿರವ. ಚೆನ್ನಾಗಿದ್ಯವ? ಎಷ್ಟು ವರ್ಷ ಆಗಿದ್ ಮಕ್ಳಿಲ್ದೆ? ತುಮಕೂರು ಸಿರಾ. ಆ ಅಲ್ಲಿಂದ ಬಂದ್ ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ, ಇವ ಮಗು ಆಗಿದೆ. ಕಗ್ಗಲಿಪುರ, ಆ ಬೆಂಗಳೂರಿಂದ. ಅವ ಗಂಡು ಮಗು. ಕಡಾಖಂಡಿತವಾಗಿ ಹೇಳಿದ್ನ?
ಖಂಡಿತ.
ಆಯ್ತಾ? ಎಷ್ಟ್ ತಿಂಗಳಲ್ಲಿ ನಿಮ್ ಮಗು ಆಯ್ತು ನಾನು ಹೇಳಿದ್ಮೇಲೆ?
ತೊಟ್ಲು ಕಟ್ಟಿ ಒಂದ್ ತಿಂಗಳಿಗೆ ನಿಂತ್ಕೊ.
ಒಂದ್ ತಿಂಗಳಿಗೆ ಮುಟ್ ನಿಂತ್.